Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತಿನ ಮಿನಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಅಂದರೆ ಶುಕ್ರವಾರದ ಮಿನಿ ಬ್ಲಾಗ್ ನೋಡಿ ಸ್ನೇಹಿತರೆ. ನಮ್ಮ ಅಣ್ಣರ ಹೊಲದಲ್ಲಿ ಬಂದಿದ್ದೀವಿ. ನಮ್ಮ ಅಣ್ಣರು ಬೋರ್ ಹಾಕ್ಸಿದ್ರು. 4-5 ಡೇಸ್ ಆಗಿದೆ ಬೋರ್ ಹಾಕ್ಸಿ. ಆದ್ದರಿಂದ ಗಂಗಾ ಪೂಜೆ ಮಾಡಬೇಕು ಅಂತ ಎಲ್ಲರೂ ಹೊಲದಲ್ಲಿ ಬಂದು ಪೂಜೆನ ಎಲ್ಲ ತಯಾರಿ ಮಾಡ್ಕೊಂಡ್ವಿ ಸ್ನೇಹಿತರೆ. ಪೂಜೆನೂ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ತುಂಬ ದಿನದ ಕನಸು ನಮ್ಮ ಅಣ್ಣವ್ರದ್ದು, ಹಾಗೆ ನಮ್ಮಮ್ಮವ್ರದ್ದು, ಎಲ್ಲರದ್ದು ಕನಸಿತ್ತು ಹೊಲದಲ್ಲಿ ಬೋರ್ ಹಾಕ್ಸ್ಬೇಕು ಅಂತ. ಅಂದರೆ ಏನೇನೋ ಪ್ರಾಬ್ಲಮ್ಸ್ಗಳಾಗಿ ಅದು ಹಂಗೆ ಹಿಂದೆ ಆಯಿತು, ತಡೆ ಆಯಿತು. ಅದಕ್ಕೆ ಇವಾಗ ಈಡೇರಿದೆ ಸ್ನೇಹಿತರೆ. ತುಂಬ ಖುಷಿ ಆಗುತ್ತೆ. ಯಾವಾಗಲೂ ಚೆನ್ನಾಗಿರಲಿ ಅಂತ ಬಯಸ್ತೀವಿ ನಮ್ಮ ಅಣ್ಣರು, ಹಾಗೆ ಎಲ್ಲರೂ ಚೆನ್ನಾಗಿರಲಿ. ನೋಡಿ ಸ್ನೇಹಿತರೆ, ಗಂಗಾ ಪೂಜೆ ಆಯಿತು. ಇನ್ನೇನು ಇವಾಗಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಗಂಗಾ ಪೂಜೆ. ಪೂಜೆಗೆಲ್ಲ ತಯಾರಿ ಮಾಡ್ಕೊತಾ ಇದ್ದೀವಿ. ಮೋಟ್ರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಹಾಗೆ ಎಲ್ರಿಗೂ ಕಂಕಣವನ್ನು ಕಟ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ತುಂಬ ಅಂದರೆ ತುಂಬ ನೀರು ಬಿದ್ದಿದೆ. 85 ಅಡಿಗೆ ನೀರು ಬಿದ್ದಿದೆ ಸ್ನೇಹಿತರೆ. ನಮಗಂತೂ ತುಂಬ ಖುಷಿ ಆಯಿತು. ಏನು ಮಾಡಬೇಕಂತಲೇ ಗೊತ್ತಿರಲಿಲ್ಲ. ಒಂದು ಬೋರ್ ಫಸ್ಟಿಗೆ ಹಾಕ್ಸಿದ್ವಿ, ಅದು ಫೇಲ್ ಆಯಿತು. 200 ಅಡಿಗೆ 200 ಅಡಿ ಹಾಕ್ಸಿದ್ರು. ಆಮೇಲೆ ಎರಡನೇ ಬೋರಲ್ಲಿ 85 ಅಡಿಗೆ ನೀರು ಬಂತು. ಮತ್ತು ಅದರಲ್ಲೂ ನೀರು ಬರ್ತಿದೆ ಸ್ನೇಹಿತರೆ. ಫಸ್ಟಿಗೆ ಹಾಕ್ಸಿದ್ರಲ್ಲ ಆ ಬೋರಲ್ಲೂ ನೀರು ಬರ್ತಿದೆ. ಅದು ಮುಚ್ಚಿಬಿಟ್ರು ಸಾಕು ಅಂತ, ನೋಡೋಣ ನೆಕ್ಸ್ಟ್ ಅಂತ ಮುಚ್ಚಿದ್ದಾರೆ ಆ ಬೋರ್ನ. ಏನೋ ಅಂದರೆ ತುಂಬ ದಿನದ ಕನಸು ನನಸಾಗಿದೆ ನಮ್ಮ ಅಣ್ಣವ್ರದ್ದು. ತುಂಬ ಚೆನ್ನಾಗಿ ನೀರು ಬಂದಿದೆ. ಇವರು ನಮ್ಮ ಅಕ್ಕರು ಬೋರಿಗೆಲ್ಲ ಇವರು ನಮ್ಮ ಅತ್ತಿಗೆಯವರು ಪೂಜೆ ಮಾಡ್ತಿದ್ದಾರೆ. ನಮ್ಮದು ಪೂಜೆ ಎಲ್ಲ ಆಯಿತು. ಮನೆ ಮಗಳ ಮೇಲೆ ಹೆಸರು ಮೇಲೆ ಬಂದಿತ್ತಂತೆ ಪೂಜೆ. ನಾವೆಲ್ಲ ಪೂಜೆ ಚೆನ್ನಾಗಿ ಮಾಡಿದ್ವಿ. ನಮ್ಮ ಅತ್ತಿಗೆಯವರು ನಮಗೆ ಅಣ್ಣನ ಹೆಂಡತಿ ಮಡ್ಲಕ್ಕಿ ಕೊಡ್ತಿದ್ದಾರೆ. ಮಡ್ಲಕ್ಕಿ ಕೊಟ್ಟಿದ್ದಾದಮೇಲೆ ಗಂಗಾ ಪೂಜೆ ಮಾಡಿದ್ವಲ್ಲ, ನೀರಿಗೆ ಎಲೆ ಎಲ್ಲ ಮತ್ತು ಕಾಯಿ ಎಲ್ಲ ನೀರಿಗೆ ಗಂಗಾ ಮಾತೆಗೆ ಬಿಡ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿ ನೀರು ಬಂತು, ತುಂಬ ಖುಷಿ ಆಯಿತು. ಯಾರಿಗೂ ಕೆಟ್ಟದ್ದು ಬಯಸಬಾರ್ದು, ಯಾರನ್ನು ಕೆಟ್ಟದಾಗಿ ಏನು ಮಾಡೋಕ್ಕೆ ಹೋಗಬಾರ್ದು. ದೇವರು ಅನ್ನೋದು ಇರುತ್ತಲ್ಲ ನಮ್ಮ ಹಿಂದೆ, ಯಾವತ್ತೂ ಬೆನ್ನು ಬಾಗಿಲಾಗಿ ದೇವರು ನಿಂತ್ಕೊಳ್ಳೋದಕ್ಕೆ ಇದೇ ಸಾಕ್ಷಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸ್ನೇಹಿತರೆ, ಒಬ್ಬೊಬ್ಬರು ಏನೇನೋ ಅಂದ್ಕೊಂಡು ಮಾಡಿರ್ತಾರೆ ಕೆಲಸಗಳು. ಅವ್ರು ಏನೇನು ಯಾರ್ಯಾರಿಗೆ ಕೆಟ್ಟದ್ದು ಬಯಸ್ತಾರೋ ಅವರಿಗೆ ಆಗುತ್ತೆ. ಯಾರ ಬಗ್ಗೆನೂ ಕೆಟ್ಟದ್ದನ್ನು ಬಯಸಬೇಡಿ. ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಇರುವಷ್ಟು ದಿನ. ನಾವು ಮಾಡಿದ್ದು ನಮಗೆ ಬರುತ್ತೆ.
ಕರ್ಮ ಅನ್ನೋದು ಸುಮ್ಮನೆ ಇರಲ್ಲ, ಅದು ಯಾವಾಗಲೂ ಬೆನ್ನು ಸುತ್ತಾ ಇರುತ್ತೆ. ಹಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ವಿ. ಅಮ್ಮರು ನಮ್ಮ ಅಜ್ಜಿಯವರು ಹಾಗೆ ತೋಟ ತೋರಿಸ್ತೀವಿ ಅಂತ ಕರ್ಕೊಂಡ್ಬಂದರು. ಅವರು ತುಂಬ ಕಾಮಿಡಿ ಮಾಡಿದರು. ತೋಟ ಎಲ್ಲ ನೋಡ್ಕೊಂಡು ತುಂಬ ಖುಷಿ ಆಯಿತು ಸ್ನೇಹಿತರೆ. ಇವತ್ತಿನ ಮಿನಿ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. Thank you. Next ಬ್ಲಾಗಲ್ಲಿ ಸಿಗೋಣ. ಬಾಯ್.
देखो।